ಓಹೋ ಚಿಲಿಮಿಲಿ ಚಿನ್ನಿ, ಚಿಲಿಮಿಲಿ ಚಿನ್ನಿ, ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಕಾಡುಹಕ್ಕಿಗಳು ಖುಷಿಗೆ ಕಾರಿನ ತುಂಬಾ ಹಾರಾಡಿದವು. ಪುಟ್ಟು ಮತ್ತು ಕಾಡುಹಕ್ಕಿಗಳು ಐದೇ ನಿಮಿಷದಲ್ಲಿ ಆಪ್ತಗೆಳೆಯರಾಗಿ ಹೋದರು. ಪುಟ್ಟು ಕಾಡು ನೋಡುವುದಕ್ಕೆ ಅಂತ ಅಪ್ಪ ಅಮ್ಮನ ಜತೆ ಬಂದನಂತೆ. ಯಾವಾಗಲೋ ಅವನಿಗೆ ನಿದ್ದೆ ಬಂದುಬಿಟ್ಟಿದೆ. ಎಚ್ಚರ ಆದಾಗ ಕಣ್ಣುಬಿಟ್ಟರೆ ಕಂಡದ್ದು ಅಪ್ಪ ಅಮ್ಮ ಅಲ್ಲ, ನೀವು ಅಂತ ಪುಟ್ಟು ಅಳುಮುಖ ಮಾಡಿದ. ಹಕ್ಕಿಗಳು ಅವನಿಗೆ ಸಮಾಧಾನ ಹೇಳಿದವು. ನಿನಗೆ ಹಣ್ಣು ತರೋದಕ್ಕೆ ನಿನ್ನ ಅಪ್ಪ ಅಮ್ಮ ಇಲ್ಲೇ ಎಲ್ಲೋ ಹೋಗಿರಬೇಕು. ಯೋಚನೆ ಮಾಡಬೇಡ, ಅವರು ಬರೋವರೆಗೂ ನಾವು ನಿನ್ನ ಜತೆ ಇರ್ತೀವಿ ಅಂತ ಧೈರ್ಯ ಹೇಳಿದವು. ಅದೇ ಸಮಯಕ್ಕೆ ದೂರದಿಂದ ಗುರ್ ಗುರ್ ಅಂತ ಹುಲಿಯ ಗರ್ಜನೆ ಕೇಳಿಸ್ತು. ಬೇಗ ಕಿಟಕಿ ಮುಚ್ಚು ಅಂತ ನೀಲಿ ಹಕ್ಕಿ ಕೂಗಿ ಪುರಂತ ಕಾರಿನ ಹೊರಗೆ ಹಾರಿತು. ಪುಟ್ಟು ಭಯದಿಂದ ನಡುಗುತ್ತಾ, ಯಾಕೆ, ಯಾರು ಬರ್ತಾ ಇದ್ದಾರೆ, ಏನದು ಗುರ್ ಗುರ್ ಅಂತ ಸದ್ದಾದದ್ದು ಎಂದು ನೀಲಿ ಹಕ್ಕಿಯನ್ನು ಕೇಳಿದ. ಶ ಕೆಲ್ಲೆ ಬಗ್ಗು ಅಂತ ಹಕ್ಕಿ ಪಿಸುಗುಟ್ಟಿತು. ಎರಡೂ ಹಕ್ಕಿಗಳೂ ಹಾರಿ ಮರದ ಮೇಲೆ ಕೂತವು. ಆಗ ಬಂತು ನೋಡಿ ಆ ಏಳು ಪಟ್ಟೆ ಹುಲಿ. ಅಬ್ಬ, ಅದು ಗುರ್ ಅಂದರೆ ಗುಡುಗು ಅದರ ತೆರೆದ ಬಾಯಿಂದ ಉರುಳಿ ಬೀಳುತ್ತಾ ಇರುವ ಹಾಗಿತ್ತು. ಕಣ್ಣುಗಳೋ ಬೆಂಕಿಯ ಉಂಡೆಗಳಂತೆ ಧಗ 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 ಉರೀತಾ ಇದ್ದವು. ಯಾರದು ಕಾರಲ್ಲಿ ಇರೋರು ಅಂತ ಹುಲಿರಾಯ ಗಟ್ಟಿಯಾಗಿ ಕೂಗಿದ. ಯಾರಾದರೂ ಇಷ್ಟು ಗಟ್ಟಿಯಾಗಿ ಮಾತನಾಡಿದ್ದನ್ನು ಈವರೆಗೂ ಪುಟ್ಟು ಕೇಳಿಯೇ ಇರಲಿಲ್ಲ. ಪುಟ್ಟು ಕಾಡುಹಕ್ಕಿಯ ಸಲಹೆಯಂತೆ ಸೀಟಿನ ಮರೆಯಲ್ಲಿ ಅವಿತುಕೊಂಡು ಕುಳಿತಿದ್ದ. ಹರ ಅನ್ನಲಿಲ್ಲ, ಶಿವ ಅನ್ನಲಿಲ್ಲ. ಹುಲಿರಾಯ ಕಾರಿನ ಹತ್ತಿರ ಬಂದು ಕಿಟಕಿಯಲ್ಲಿ ಇಣಿಕಿ ನೋಡಿದಯಾರೂ ಕಾಣಲಿಲ್ಲ. ನಿಧಾನವಾಗಿ ಬಾಯಿ ತೆರೆದು ಆ ಅಂತ ಆಕಳಿಸಿದ. ಥ, ಬರೀ ಖಾಲಿ ಕಾರು, ತಿಂಡಿ ಇರದ ಖಾಲಿ ಡಬ್ಬದ ಹಾಗೆ ಎಂದು ಗೊಣಗುತ್ತಾ ಹುಲಿರಾಯ ಬಾಲ ಬೀಸಿಕೊಂಡು ಹೊರಟೇ ಹೋದ. ಆಗ ಕತ್ತಲಾಗಿತ್ತು. ಟಾರ್ಚು ಹಾಕಿಕೊಂಡು ಹೋಗೋ ನೈಟ್ ಬೀಟಿನ ಪೊಲೀಸ್ ಹಾಗೆ ಕಂಡಿತು ಆ ಹುಲಿ. ಅಬ್ಬಬ್ಬ, ಹುಲಿಗೆ ನಾನು ಕಾಣಲೇ ಇಲ್ಲ ಎಂದು ಪುಟ್ಟ ಖುಷಿಯಲ್ಲಿ ಕಿಸಿಕಿಸಿ ನಕ್ಕ. ಗುರ್ ಗುರ್ ಗುಡುಗು ಕಾಡ ಕಣಿವೆಯಲ್ಲಿ ಉರುಳಿ ಉರುಳಿ ದೂರವಾಗುತ್ತಾ. ಪುಟ್ಟ ಈಗ ಮರದ ಮೇಲೆ ನೋಡಿದ. ನೀಲಿ ಹಕ್ಕಿ ಮಾತ್ರ ಕಂಡಿತು. ಒಂದೇ ನಿಮಿಷ. ಕೆಂಪು ಹಕ್ಕಿ ಭೂ ಭೂ ಅಂತ ಕೂಗುತ್ತಾ ಹಾರಿ ಬಂತು. ಆದರೆ ಜತೆಯಲ್ಲಿ ಪುಟ್ಟುವಿನ ಅಪ್ಪ ಅಮ್ಮ ಕೂಡ ಇದ್ದರು. ಅವರಿಗೆ ಕಾಡಿನಲ್ಲಿ ದಾರಿ ತಪ್ಪಿ ಹೋಗಿತ್ತಂತೆ. ಈ ಕೆಂಪು ಹಕ್ಕಿ ಹೋಗಿ ಅವರನ್ನು ಪತ್ತೆ ಮಾಡಿ ಪುಟ್ಟುವಿನ ಬಳಿ ಅವರನ್ನು ಕರೆದುಕೊಂಡು ಬಂದಿತ್ತು. ಕಾಡುಹಕ್ಕಿಗಳಿಗೆ ಎಷ್ಟು thanks ಹೇಳಿದರೂ ಪುಟ್ಟುವಿಗೆ ತೃಪ್ತಿಯಿಲ್ಲ. ಬರ್ತೇವೆ ಬರ್ತೇವೆ ಪುಟ್ಟೂ ಬರ್ತೇವೋ ಎನ್ನುತ್ತಾ ನೀಲಿ ಹಕ್ಕಿ ಕೆಂಪು ಹಕ್ಕಿ ಕಾಡಿನ ಕತ್ತಲಲ್ಲಿ ಮಂಗಮಾಯವಾದವು. ಬಾಯಲ್ ಎಂದು ಪುಟ್ಟು ಕಾರಿನ ಕಿಟಕಿಯಲ್ಲಿ ಕೈ ಆಡಿಸುತ್ತಲೇ ಇದ್ದ. ಕಾರು ಕಣಿವೆಯ ಹಾದಿಯಲ್ಲಿ ಸುರ್ ಅಂತ ಓಡುತ್ತಾ ಇತ್ತು.